5ನೇ ತರಗತಿ ಕನ್ನಡ ಪೂರಕ ಪಾಠ ನನ್ನ ರಟ್ಟೆಯ ಬಲ. ಬುದ್ದಣ್ಣ ಹಿಂಗಾಮೀರೆ ಬರೆದವರು. ನನಗೆ ಹಂಬಲವೊಂದೇ ದುಡಿದೇ ದುಡಿಯುವುದೇ ಸತತ, ಲೆಕ್ಕಿಸದೆ ದುಃಖವನು ಎಲುಬು ಕಬ್ಬಿಣದಂತೆ ಗಟ್ಟಿಗೊಳ್ಳಲಿ. ಅಂದರೆ ಇಲ್ಲಿ ರೈತರ ಬಗ್ಗೆ ಕವಿಯು ತನ್ನ ಅನಿಸಿಕೆಯನ್ನು ಮತ್ತು ತಾನೇ ರೈತನಾಗಿ ತಮ್ಮ ಅಳಲನ್ನು ಇದರಲ್ಲಿ ಹೇಳ್ಕೊಂಡಿದ್ದಾರೆ. ರೈತ ಎಷ್ಟು ಕಷ್ಟಪಡ್ತಾನೆ ಮತ್ತು ರೈತ ಹೇಗಿರ್ತಾನೆ ಅನ್ನೋದನ್ನು ಇಲ್ಲಿ ಈ ಪದ್ಯದ ಮೂಲಕ ಅವರು ತಿಳಿಸಿದ್ದಾರೆ. ನನಗೆ ಹಂಬಲ ಒಂದೇ, ದುಡಿದೇ ದುಡಿಯುವುದೇ ಸತತ, ಲೆಕ್ಕಿಸದೆ ದುಃಖವನ್ನು ಎಲುಬು ಕಬ್ಬಿಣದಂತೆ ಗಟ್ಟಿಗೊಳ್ಳಲಿ. ನನ್ನ ಹಂಬಲ ಏನಪ್ಪ ಅಂದರೆ ನಾನು ಸತತವಾಗಿ ನಿರಂತರವಾಗಿ ದುಡಿತಾನೇ ಇರಬೇಕು, ಯಾವ ದುಃಖವನ್ನು ಲೆಕ್ಕಿಸದೆ ದುಡಿತಾ ಇರಬೇಕು. ಆಮೇಲೆ ಎಲುಬು ಕಬ್ಬಿಣದಂತೆ ಗಟ್ಟಿಗೊಳ್ಳಲಿ, ನನ್ನ ಎಲುಬು ಕಬ್ಬಿಣದಂತೆ ಗಟ್ಟಿಯಾಗಲಿ, ನನಗೆ ದುಡಿಯೋಕ್ಕೆ ಶಕ್ತಿಯಾಗತ್ತೆ. ಈ ಹಗಲು ಇನ್ನಷ್ಟು ಉದ್ದವಾಗಲಿ, ಮಣ್ಣಿನಲ್ಲಿ ಕಣ್ಣಿನಲ್ಲಿ ಗದ್ದೆಯಲಿ ಗೆಡ್ಡೆಯಲಿ ಸುರಿಸುವೆನು ಬೆವರು ಹೊಳೆ, ನಾ ದುಡಿವ ನಾಡ ನೆಲ ಹಿರಿದಾಗಲಿ, ನನ್ನ ಹೆಮ್ಮೆಗೆ ಸದಾ ಗರಿಯೊಡೆಯುತ್ತಿರಲಿ. ಏನು ಹೇಳ್ತಿದ್ದಾರೆ ಅಂದರೆ ಈ ಹಗಲು ಇನ್ನಷ್ಟು ಉದ್ದ ಆಗಲಿ, ಈಗಿರೋ ಹಗಲು ನನಗೆ ಸಾಕಾಗಲ್ಲ, ಈ ಹಗಲು ಇನ್ನಷ್ಟು ಉದ್ದವಾದರೆ, ಇನ್ನೂ ಜಾಸ್ತಿ ಆದರೆ ನಾನು ಅಷ್ಟು ಹೊತ್ತು ಆ ಮಣ್ಣಿನಲ್ಲೇ ಕೆಲಸವನ್ನು ಮಾಡ್ತೀನಿ. ಮಣ್ಣಿನಲ್ಲಿ ಕಣ್ಣಿನಲ್ಲಿ ಗದ್ದೆಯಲ್ಲಿ ಗೆಡ್ಡೆಯಲ್ಲಿ ಸುರಿಸುವೆನು ಬೆವರು ಹೊಳೆ, ನಾನು ಬೆವರು ಸುರಿಸಿ ನಾನು ಕೆಲಸವನ್ನು ಮಾಡ್ತೀನಿ. ನನ್ನ ದುಡಿವ ನಾಡ ನೆಲ ಹಿರಿದಾಗಲಿ, ನಾನು ಈ ದುಡಿಯುವಂಥ ಈ ನೆಲ ತುಂಬ ಹಿರಿದಾಗಲಿ ಅಂದರೆ ದೊಡ್ಡದಾಗಲಿ, ನಾನು ಇನ್ನೂ ಅದು ದೊಡ್ಡದಾಗ್ತಾನೆ ಹೋಗಲಿ. ನನ್ನ ಹೆಮ್ಮೆಗೆ ಸದಾ ಗರಿಯೊಡೆಯುತ್ತಿರಲಿ, ನಾನು ಅದು ದೊಡ್ಡದಾದಂಗೂ ನನ್ನ ಹೆಮ್ಮೆಗೆ ಸದಾ ಗರಿಯೊಡೆಯುತ್ತಿರಲಿ, ನನಗೆ ಅದು ಹೆಮ್ಮೆಯಾಗಲಿ, ಅದು ನನಗೆ ಒಂದು ಹೆಮ್ಮೆ ಇದ್ದಂತೆ. ಒಂದು ಸ್ವಲ್ಪ ಜಾಗಕ್ಕಿಂತ ಇನ್ನೂ ಹೆಚ್ಚಾಗ್ತಾ ಹೋದರೆ ಅದು ನನಗೆ ಅದೇ ಒಂದು ನನಗೆ ಹಿರಿಮೆ ಇದ್ದಂಗೆ, ಹೆಮ್ಮೆ ಇದ್ದಂಗೆ. ನೆಲಕ್ಕೆ ಗೇಯುವ ಕರ್ಮ ನನ್ನ ಜೀವನ ಧರ್ಮ, ಅಖಂಡ ಕಾಯಕ ತಪಸ್ಸು ಮಣ್ಣ ಕಣ ಕಣ ನನ್ನ ಸಿರಿಯಾಗಲಿ. ನೆಲವನ್ನೇ ಉತ್ತಿ ಬಿತ್ತಿ ಕೆಲಸ ಮಾಡೋದೇ ನನ್ನ ಜೀವನದ ಕೆಲಸ, ಧರ್ಮ ಕೂಡ. ಅಖಂಡ ಕಾಯಕ ತಪಸ್ಸು, ಅದೇ ಒಂದು ತಪಸ್ಸು. ಮಣ್ಣ ಕಣ ಕಣ ನನ್ನ ಸಿರಿಯಾಗಲಿ, ಮಣ್ಣಿನ ಒಂದೊಂದು ಕಣವು ನನಗೆ ಅದೇ ಒಂದು ಸಿರಿ ಬಂಗಾರವಿದ್ದಂತೆ. ಮಣ್ಣಿನ ಕಣವೇ ನನಗೆ ಬಂಗಾರವಿದ್ದಂತೆ. ಬಂಗಾರ ಅದೊಂದು ಮಣ್ಣಿನ ಪ್ರತಿಯೊಂದು ಮಣ್ಣಿನ ಕಣವು ನನಗೆ ಬಂಗಾರ. ದುಡಿಯುವುದೊಂದೇ ನಿರಂತರ ಛಲವಾಗಲಿ, ನನ್ನ ಪ್ರಾಮಾಣಿಕತೆಗೆ ಈ ನೆಲ ಜಲ ಬಾನು ತಕ್ಕಂತೆ ಫಲ ನೀಡಲಿ, ನನ್ನ ರಟ್ಟೆಯ ಬಲವು ಹಿಗ್ಗುತ್ತಿರಲಿ. ನನಗೆ ದುಡಿಮೆ ಒಂದೇ ನಿರಂತರ ಛಲವಾಗಲಿ, ನನಗೆ ದುಡಿಯೋದೊಂದೇ ಯಾವಾಗಲೂ ನನಗೆ ಅದು ನನ್ನ ಛಲ ಏನಪ್ಪ ಅಂದರೆ ನಾನು ಯಾವಾಗ ನಿರಂತರವಾಗಿ ದುಡಿತಾನೇ ಇರಬೇಕು. ನನ್ನ ಪ್ರಾಮಾಣಿಕತೆಗೆ ಈ ನೆಲ ಜಲ ಬಾನು, ನಾನು ಇಷ್ಟು ಪ್ರಾಮಾಣಿಕತೆಯಿಂದ ದುಡಿಯೋದ್ರಿಂದ ಈ ನೆಲ ಮತ್ತು ಜಲ ಬಾನು ಅದಕ್ಕೆ ತಕ್ಕ ಪ್ರತಿಫಲವನ್ನು ನೀಡಲಿ, ಅಂದರೆ ಒಳ್ಳೆ ಬೆಳೆಯನ್ನು ಕೊಡಲಿ. ಬೆಳೆ ನಾನು ಉತ್ತಿ ಬಿತ್ತದಕ್ಕಾಗಿ ಶ್ರಮಪಟ್ಟಿದ್ದಕ್ಕಾಗಿ ಈ ನೆಲ ಜಲ ಬಾನು ಎಲ್ಲವೂ ಸೇರಿ ನನಗೆ ತಕ್ಕಂತಹ ಫಲವನ್ನು ನೀಡಲಿ, ಒಳ್ಳೆಯ ಬೆಳೆಯನ್ನು ಕೊಡಲಿ ಮತ್ತು ನನ್ನ ರಟ್ಟೆಯ ಬಲವು ಹಿಗ್ಗುತ್ತಿರಲಿ. ನಾನು ನನ್ನ ರಟ್ಟೆಯ ಬಲ, ನನ್ನ ಕೈ ತೋಳಿನಲ್ಲಿ ಬಲ ಇನ್ನೂ ಹೆಚ್ಚಾಗಲಿ. ಇದೇ ರೀತಿ ಮುಂದೆ ನನಗೆ ಕೆಲಸ ಮಾಡಲು ನನಗೆ ನನ್ನ ರಟ್ಟೆಯಲ್ಲಿ ಬಲವು, ನನ್ನ ಕೈತೋಳಿನಲ್ಲಿ ಬಲವು ಹೆಚ್ಚಾಗಲಿ ಎಂದು ಕವಿಯು ಆಶಿಸುತ್ತಿದ್ದಾರೆ. ಅವರೇ ಒಂದು ರೈತನ, ಅವರೇ ಕವಿಯೇ ಒಬ್ಬ ರೈತನಾಗಿ ಹೇಗೆ ಇರಬೇಕು, ಹೇಗೆ ಆಗಬೇಕು ನನಗೆ, ಮತ್ತು ಈ ಜಲ ನೆಲ ಬಾನು ನನಗೆ ಯಾವ ರೀತಿ ಪ್ರತಿಫಲವನ್ನು ಕೊಡಬೇಕು ಮತ್ತು ನಾನು ಅದಕ್ಕೆ ತಕ್ಕಂತೆ ಹೇಗೆ ದುಡಿತೀನಿ ಅನ್ನೋದನ್ನು ತಮ್ಮ ಮಾತಿನಲ್ಲಿ ಈ ಪದ್ಯದ ಮೂಲಕ ವರ್ಣಿಸಿದ್ದಾರೆ. ಪ್ರತಿಯೊಬ್ಬ ರೈತನೂ ಸಹ ಇದೇ ರೀತಿ ಕಷ್ಟಪಟ್ಟು ದುಡಿಮೆಯನ್ನು ಮಾಡ್ತಾನೆ. ಅದರಿಂದನೇ ಪ್ರತಿಯೊಂದು ನಮ್ಮ ಜೀವನ ನಾವು ದಿನನಿತ್ಯ ಊಟವನ್ನು ಮಾಡ್ತಾ ಇರೋದು. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ರೈತನ ಹಂಬಲ ಯಾವುದು? ಅವನ ಹಂಬಲ ಏನು? ಅವನ ಹಂಬಲ ಏನಪ್ಪ ಅಂದರೆ, ಸತತವಾಗಿ ದುಡಿಯುತ್ತಿರುವುದೇ ರೈತನ ಹಂಬಲ. ಏನು? ಸತತವಾಗಿ ದುಡಿಯುತ್ತಿರುವುದೇ ರೈತನ ಹಂಬಲ. ಎರಡನೇ ಪ್ರಶ್ನೆ, ರೈತನ ನಿರಂತರ ಛಲ ಯಾವುದು? ಅವನ ನಿರಂತರವಾಗಿರುವಂತಹ ಛಲ ಯಾವುದು? ರೈತನ ನಿರಂತರ ಛಲ ದುಡಿಮೆ. ದುಡಿಯುವುದೊಂದೇ ಅವನು ತನ್ನ ಛಲವನ್ನಾಗಿ ಮಾಡಿಕೊಂಡಿದ್ದಾನೆ. ದುಡಿಯುವುದೊಂದೇ ಅವನ ಛಲವಾಗಿದೆ. ಮೂರನೇ ಪ್ರಶ್ನೆ, ರೈತನು ಯಾವುದಕ್ಕೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ? ಯಾವುದಕ್ಕೆ ತಕ್ಕ ಫಲ ನೀಡಬೇಕು ಅಂದರೆ ಅವನು ಬೆವರು ಸುರಿಸಿ ದುಡಿದಿದ್ದಕ್ಕಾಗಿ ರೈತನು ತನ್ನ ದುಡಿಮೆಗೆ ಪ್ರಾಮಾಣಿಕತೆಗೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ. ಅವನ ದುಡಿಮೆಗೆ ಮತ್ತು ಪ್ರಾಮಾಣಿಕತೆಗೆ ತಕ್ಕ ಫಲ ನೀಡಲೆಂದು ಆಶಿಸುತ್ತಾನೆ. ನಾಲ್ಕನೇ ಪ್ರಶ್ನೆ, ನಾಡ ನೆಲ ಏನಾಗಲೆಂದು ರೈತ ಹಂಬಲಿಸುತ್ತಾನೆ? ನಾಡಿನ ನೆಲ ಏನಾಗಬೇಕೆಂದು ರೈತ ಹಂಬಲಿಸುತ್ತಾನೆ? ರೈತನು ನಾಡ ನೆಲವು ಹಿರಿದಾಗಲಿ ಅಂದರೆ ದೊಡ್ಡದಾಗಲಿ ಎಂದು ಹಂಬಲಿಸುತ್ತಾನೆ. ಹಿರಿದಾಗಲಿ ಅಂದರೆ ಇನ್ನೂ ಜಾಸ್ತಿ ದೊಡ್ಡದಾಗಲಿ, ಇರುವಂತಹ ಉಳುಮೆ ಮಾಡುವಂತಹ ಜಾಗ ಇನ್ನೂ ದೊಡ್ಡದಾಗ್ತಾ ಹೋಗಲಿ ಅನ್ನೋದು ಅವನ ಹಂಬಲವಾಗಿದೆ. ಐದನೇ ಪ್ರಶ್ನೆ, ರೈತನು ಯಾವುದು ಸಿರಿಯಾಗಲಿ ಎನ್ನುತ್ತಾನೆ? ಯಾವುದು ಸಿರಿಯಾಗಬೇಕು? ರೈತನು ಮಣ್ಣ ಕಣಕಣವೂ ಸಿರಿಯಾಗಲಿ ಎನ್ನುತ್ತಾನೆ. ರೈತನು ಮಣ್ಣ ಕಣಕಣವೂ ಸಿರಿಯಾಗಲಿ ಎನ್ನುತ್ತಾನೆ. ಪ್ರತಿಯೊಂದು ಮಣ್ಣಿನ ಕಣವು ಸಿರಿಯಾಗಲಿ ಎಂದು ರೈತನು ಆಶಿಸುತ್ತಾನೆ. ರೈತ ಅಂದರೆ ಇಲ್ಲಿ ಕವಿಯೇ ರೈತನಾಗಿ ಈ ಎಲ್ಲ ಅನಿಸಿಕೆಗಳನ್ನು ತಮ್ಮ ರೈತನಾಗಿದ್ದರೆ ತಾವು ತಮ್ಮ ಅನಿಸಿಕೆಗಳನ್ನು ಇದರಲ್ಲಿ ತಿಳಿಸಿದ್ದಾರೆ. ಇಲ್ಲಿಗೆ ನನ್ನ ರಟ್ಟೆಯ ಬಲ ಪದ್ಯದ ಎಲ್ಲ ಪ್ರಶ್ನೋತ್ತರ ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ.